ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಮರಣದ ನಂತರ ಏನು, ಬೈಬಲ್ ಏನನ್ನ ಹೇಳುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಸಾಯೋದಕ್ಕೆ ಯಾರು ಇಷ್ಟಪಡೋದಿಲ್ಲ, ಆದರೆ ಸಾವು ಎಲ್ಲರಿಗೂ ಬರುತ್ತೆ. ಮರಣವನ್ನ ಯಾರು ಬಯಸೋದಿಲ್ಲ, ಆದರೆ ಎಲ್ಲರಿಗೂ ಮರಣ ಬಂದೇ ಬರುತ್ತೆ. ಆದರೆ ಇಂಥ ಮರಣದ ನಂತರ ಮುಂದೆ ಏನು, ಬೈಬಲ್ ಏನನ್ನು ಹೇಳುತ್ತೆ ನೋಡೋಣ. ಬೈಬಲ್ ಪ್ರಕಾರ ಮನುಷ್ಯನ ಜೀವಿತ ಮರಣದೊಟ್ಟಿಗೆ ಕೊನೆಯಾಗೋದಿಲ್ಲ. ಅವನು ಈ ಲೋಕದ ಪಾಲಿಗೆ ಸಾಯ್ತಾನೆ. ಅವನು ಈ ಲೋಕದೊಟ್ಟಿಗೆ ಎಲ್ಲ ಸಂಬಂಧವನ್ನ ಕಳೆದುಕೊಳ್ತಾನೆ. ಆದರೆ ಅವನು ಬೇರೊಂದು ಲೋಕದಲ್ಲಿ ಮುಂದುವರಿಸಿ ಜೀವಿಸ್ತಾನೆ. ಅದು ಆತ್ಮೀಯ ಲೋಕ. ಪರಲೋಕ ನರಕ ಅನ್ನೋದು ನಿಜ. ಒಂದು ಮನುಷ್ಯ ಪಾಪವನ್ನು ಮಾಡಿ ತನ್ನಿಷ್ಟದಂತೆ ಈ ಲೋಕದಲ್ಲಿ ಬದುಕಿ ಅವನು ಹೋಗುವಾಗ ಅವನು ದೇವರ ನ್ಯಾಯ ತೀರ್ಪಿಗೆ ಒಳಗಾಗಿ ತನ್ನ ಪಾಪದ ಫಲವನ್ನು ಅನುಭವಿಸುವವನಾಗಿ ನರಕದ ಪಾಲಾಗ್ತಾನೆ. ಆದರೆ ಒಂದು ಮನುಷ್ಯ ಪಾಪ ಇಲ್ಲದವನಾಗಿ ದೇವರ ಚಿತ್ತಾನುಸಾರವಾಗಿ ಜೀವಿಸಿ ಅವನು ಹೋಗುವಾಗ ಅವನು ದೇವರ ರಾಜ್ಯವನ್ನು ಸೇರಿ ದೇವರೊಟ್ಟಿಗೆ ಸದಾಕಾಲ ಇರುತ್ತಾನೆ. ಆದರೆ ಬೈಬಲ್ ಪ್ರಕಾರ ಪರಿಶುದ್ಧನು ಒಬ್ಬನಾದರೂ ಇಲ್ಲ, ನೀತಿವಂತನು ಒಬ್ಬನಾದರೂ ಇಲ್ಲ. ಎಲ್ಲರೂ ಪಾಪವನ್ನು ಮಾಡಿ ದೇವರ ಕೋಪಕ್ಕೆ ಗುರಿಯಾಗಿ ಅಗ್ನಿ ನರಕಕ್ಕೆ ಒಳಗಾಗುವಂತ ಅಪಾಯದಲ್ಲಿದ್ದಾರೆ. ಆದರೆ ಈ ರೀತಿ ಇರುವಾಗಲೇ ದೇವರು ಮನುಷ್ಯರು ನಾಶವಾಗಿ ಹೋಗೋದ್ರಲ್ಲಿ ಇಷ್ಟ ಇಲ್ಲದರ ಮನುಷ್ಯರ ಪಾಪಗಳ ಕ್ಷಮೆಗೋಸ್ಕರವಾಗಿ ತನ್ನ ರಕ್ತವನ್ನು ಸುರಿಸಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಬಲಿಯಾಗಿ ಕೊಡುವಂತೆ ದೇವರು ತನ್ನ ಒಬ್ಬನೇ ಕುಮಾರನನ್ನ ಯೇಸುವಿನ ಹೆಸರಿನಲ್ಲಿ ಈ ಲೋಕಕ್ಕೆ ಕಳುಹಿಸಿಕೊಟ್ಟರು. ಆತನು ಮನುಷ್ಯನಾಗಿ ಲೋಕಕ್ಕೆ ಬಂದು ಈ ಲೋಕದಲ್ಲಿ ಜೀವಿಸಿ ಸೇವೆ ಮಾಡಿ ಕಡೆಗೆ ಮನುಷ್ಯರೆಲ್ಲರ ಪಾಪಗಳ ಕ್ಷಮೆಗೋಸ್ಕರವಾಗಿ ತನ್ನ ರಕ್ತವನ್ನು ಶಿಲುಬೆಯಲ್ಲಿ ಸುರಿಸಿ ಪ್ರಾಣವನ್ನ ಕೊಟ್ಟನು. ಮತ್ತೆ ಮೂರನೇ ದಿನದಲ್ಲಿ ಮರಣವನ್ನು ಜಯಿಸಿ ಎದ್ದು ಬಂದು ಪರಲೋಕಕ್ಕೆ ಏರಿ ಹೋಗಿ ಈಗ ತಂದೆಯಾದ ದೇವರ ಬಲಗಡೆಯಲ್ಲಿ ಆತನ ಆಸೀನನಾಗಿದ್ದಾನೆ. ಆತನು ತಿರುಗಿ ಬರುವುದಕ್ಕಿದ್ದಾನೆ. ಯೇಸು ಕ್ರಿಸ್ತನು ತನ್ನ ರಕ್ತದ ಮೂಲಕವಾಗಿ ಮನುಷ್ಯರಿಗೆ ಪಾಪ ಕ್ಷಮಾಪಣೆಯನ್ನ ಸಂಪಾದಿಸಿದ್ದಾನೆ. ಪರಿಶುದ್ಧನು ಒಬ್ಬನಾದರೂ ಇಲ್ಲ. ಆದರೆ ದೇವರು ತನ್ನ ಕುಮಾರನಾದ ಯೇಸು ಕ್ರಿಸ್ತನ ಮೂಲಕವಾಗಿ ಮನುಷ್ಯರು ಪರಿಶುದ್ಧರಾಗುವುದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಿ ನಮಗಾಗಿ ಭಾರಪಟ್ಟು ಮರಣವನ್ನು ಅನುಭವಿಸಿ ಮತ್ತೆ ಮೂರನೇ ದಿನದಲ್ಲಿ ಮರಣವನ್ನು ಜಯಿಸಿ ಎದ್ದು ಬಂದನು ಎನ್ನುವುದನ್ನು ನಂಬಿ ತಾವು ಪಾಪಿಗಳೆನ್ನುವುದನ್ನು ಒಪ್ಪಿಕೊಂಡು ತಮ್ಮ ಪಾಪಗಳನ್ನ ದೇವರ ಬಳಿಯಲ್ಲಿ ಅರಿಕೆ ಮಾಡುತ್ತಾರೋ ಅವರ ಪಾಪಗಳನ್ನೆಲ್ಲ ಯೇಸು ಕ್ರಿಸ್ತನ ರಕ್ತವು ತೊಳೆದು ಅವರನ್ನು ಶುದ್ಧಿ ಮಾಡುತ್ತದೆ, ತಮ್ಮನ್ನ ಪರಿಶುದ್ಧಪಡಿಸುತ್ತದೆ. ಇನ್ನು ಅವರು ಪಾಪವನ್ನು ಮಾಡದೆ ತಮ್ಮ ಎಲ್ಲಾ ಪಾಪಗಳಿಗೆ ಮನತಿರುಗಿ ದೇವರಿಗೆ ತಮ್ಮನ್ನು ಒಪ್ಪಿಸಿಕೊಟ್ಟು ಆತನ ವಾಕ್ಯದಂತೆ ತಮ್ಮ ಜೀವನವನ್ನ ನಡೆಸುವಾಗ ಈ ಲೋಕದ ಯಾತ್ರೆಯ ಕಡೆಯಲ್ಲಿ ಯೇಸು ಕ್ರಿಸ್ತನ ಮೂಲಕವಾಗಿ ಅವರು ಪರಲೋಕ ರಾಜ್ಯವನ್ನು ಸೇರಿ ದೇವರೊಟ್ಟಿಗೆ ಜೀವಿಸುವುದಕ್ಕೆ ಅವಕಾಶವಾಗುತ್ತದೆ.
ಆದರೆ ಯಾರು ದೇವರ ಕಡೆಗೆ ತಿರುಗಿಕೊಳ್ಳೋದಕ್ಕೆ ಇಷ್ಟವಿಲ್ಲದೆ, ತಮ್ಮ ಪಾಪಗಳನ್ನ ಬಿಟ್ಟು ಬಿಡುವುದಕ್ಕೆ ಇಷ್ಟವಿಲ್ಲದೆ, ದೇವರು ತನ್ನ ಒಬ್ಬನೇ ಕುಮಾರನಾಗಿರುವ ಯೇಸು ಕ್ರಿಸ್ತನ ಮೂಲಕವಾಗಿ ಅನುಗ್ರಹಿಸಿರುವಂತಹ ಪಾಪ ಕ್ಷಮಾಪಣೆಯನ್ನ ಹೊಂದಿಕೊಳ್ಳುವುದಕ್ಕೆ ಇಷ್ಟವಿಲ್ಲದೆ, ಪರಿಶುದ್ಧರಾಗಿ ಮಾಡಲ್ಪಡುವುದಕ್ಕೆ ಇಷ್ಟವಿಲ್ಲದೆ, ಆತನ ವಾಕ್ಯವನ್ನು ಕೈಗೊಂಡು ಜೀವಿಸುವುದಕ್ಕೆ ಇಷ್ಟವಿಲ್ಲದೆ, ಆತನು ತೋರಿಸುವ ನೀತಿಯ ಹಾದಿಯಲ್ಲಿ ನಡೆಯುವುದಕ್ಕೆ ಇಷ್ಟವಿಲ್ಲದೆ, ಆತನ ಚಿತ್ತದಂತೆ ಬದುಕುವುದಕ್ಕೆ ಇಷ್ಟವಿಲ್ಲದೆ, ತಮ್ಮ ಪಾಪಗಳಲ್ಲಿಯೇ ಬದುಕಿ, ತಮ್ಮ ಇಷ್ಟದಂತೆಯೇ ಬದುಕಿ ಈ ಲೋಕದ ಅನಾಚಾರ, ಅಕ್ರಮ, ಆಶೆ, ಭೋಗ, ಮೋಹ, ವ್ಯಭಿಚಾರ, ಕೊಲೆ, ಸುಲಿಗೆ, ಕಪಟತನ, ಹೀಗೆ ಇನ್ನು ಅನೇಕ ಪಾಪಗಳಲ್ಲಿಯೇ ಬದುಕಿ ಹೋಗ್ತಾರೋ ಅಂಥವರು ಮರಣದ ನಂತರ ದೇವರ ಕೋಪಕ್ಕೆ ಗುರಿಯಾಗಿ ತಮ್ಮ ಪಾಪದ ಫಲವನ್ನ ಅನುಭವಿಸುವವರಾಗಿ ಅಗ್ನಿ ನರಕಕ್ಕೆ ಒಳಗಾಗ್ತಾರೆ. ಆದರೆ ದೇವರಿಗೆ ಮನುಷ್ಯರು ಈ ರೀತಿಯಾಗಿ ತಮ್ಮ ಹೃದಯವನ್ನು ಕಠಿಣಪಡಿಸಿಕೊಂಡು ತಮ್ಮ ಪಾಪದಲ್ಲಿಯೇ ಬದುಕಿ ನರಕಕ್ಕೆ ತಳ್ಳಲ್ಪಟ್ಟು ನಾಶವಾಗಿ ಹೋಗೋದು ಇಷ್ಟ ಇಲ್ಲ. ಆದರೆ ಆತನು ಎಲ್ಲಾ ಮನುಷ್ಯರು ತಾನು ತನ್ನ ಕುಮಾರನಾಗಿರುವ ಯೇಸು ಕ್ರಿಸ್ತನ ಮೂಲಕವಾಗಿ ಮನುಷ್ಯರಿಗೆ ಅನುಗ್ರಹಿಸಿರುವ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡು ರಕ್ಷಣೆಯನ್ನು ಹೊಂದಿ ತನ್ನ ರಾಜ್ಯಕ್ಕೆ ಬಂದು ಆತನೊಡನೆ ಸದಾಕಾಲ ಜೀವಿಸಬೇಕೆನ್ನುವುದೇ ಆತನ ಉದ್ದೇಶವಾಗಿದೆ. ನಾವು ಪಾಪಿಗಳಾಗಿದ್ದಾಗಲೂ ನಮ್ಮ ಪಾಪದಲ್ಲಿಯೇ ನಾವು ನಾಶವಾಗುವುದಕ್ಕೆ ನಮ್ಮನ್ನು ಬಿಟ್ಟು ಬಿಡದೆ ತನ್ನ ಒಬ್ಬನೇ ಕುಮಾರನಾದ ಯೇಸು ಕ್ರಿಸ್ತನ ಮೂಲಕವಾಗಿ ನಮಗೆ ಪಾಪ ಕ್ಷಮಾಪಣೆಯನ್ನು ಕೊಟ್ಟು ರಕ್ಷಣೆಯನ್ನು ಅನುಗ್ರಹಿಸಿ ನಮ್ಮನ್ನು ಪರಿಶುದ್ಧರಾಗಿ ಮಾಡಿ ತನ್ನ ರಾಜ್ಯವನ್ನು ಸೇರಿ ತಮ್ಮೊಡನೆ ಸದಾಕಾಲ ಜೀವಿಸುವುದಕ್ಕೆ ಅವಕಾಶವನ್ನು ಮಾಡಿರುವ ದೇವರಿಗೆ ಸ್ತೋತ್ರ.